ಸೋಲಾರ್ ಅಳವಡಿಸೋದು ಯಾವಾಗ ಮುಗಿಯುತ್ತೆ?
ನಮಗೂ ಏನಾದರೂ ದುಡ್ಡನ್ನು ವಾಪಸ್ ಕೊಡ್ತಾರಾ, ಅಳವಡಿಸೋದು ಗ್ಯಾರಂಟಿ ಇಲ್ವಾ? ಛಾಪಾ ಕಾಗದವನ್ನು ಕೇಳ್ತಿದ್ದಾರೆ. ಫ್ರಮ್ಮಲ್ಲಿ ರೈತರ ಅಡ್ರೆಸ್ಸು ಮತ್ತು ಟೂ ಅಲ್ಲಿ ಏನು AEE ಅವರ ಅಡ್ರೆಸ್ಸನ್ನು ಹಾಕಿ ಈ ವಿದ್ಯುತ್ ಸಂಪರ್ಕವನ್ನು ಪಡೆಯಲ್ಲ ಅಂಥೇಳಿ ಮುಚ್ಚಳಿಕೆಯನ್ನು ಬರೆದು ಕೊಡಬೇಕಾಗತ್ತೆ. ಈ LPD ಈಗ ಡೇಟ್ ಏನಂತ ಅಂದರೆ ಕಂಟ್ರೋಲರಲ್ಲಿ ಅದನ್ನು ಸೆಟ್ ಮಾಡಲಿಕ್ಕೆ ಆಪ್ಷನ್ ಇದೆಯಂತೆ.
ರೈತ ಬಾಂಧವರಿಗೆ ನಮಸ್ಕಾರ. ತುಂಬ ಜನ ತುಂಬ ಪ್ರಶ್ನೆಗಳನ್ನು ಮತ್ತೆ ಮತ್ತೆ ಕೇಳ್ತಾ ಇದ್ದೀರಿ. ಅಂತ ಅಂದರೆ ಮೊದಲನೇದಾಗಿ ಇದು ಪ್ರೋಸೆಸ್ಸು ಅಂತಂದರೆ ಸೋಲಾರ್ ಅಳವಡಿಸೋದು ಯಾವಾಗ ಮುಗಿಯುತ್ತೆ, ಎಷ್ಟು ಬೇಗ ಸೋಲಾರನ್ನು ಅಳವಡಿಸ್ತಾರೆ, ಎಷ್ಟು ಟೈಮ್ ತಗೋಬೋದು ಅಂತೇಳಿ. ಆಮೇಲೆ ಇನ್ನು ಈ ಸೋಲಾರ್ ಏನು ದುಡ್ಡು ಕಟ್ಟಿದ್ದೀರಿ, ಇದಾದಮೇಲೆ ಒಂದು ಮೆಸೇಜ್ ಅಂತ ಅಂದರೆ ಎಲ್ಲ ಕಡೆ ಹರಡ್ತಾ ಇರೋ ಒಂದು ಮೆಸೇಜ್ ಏನಂತ ಅಂದರೆ, ಏನಾದರೂ ನಿಮಗೆ ಸೋಲಾರನ್ನು ಅಳವಡಿಸೋದೇ ಆಗದೇ ಇದ್ದರೆ ದುಡ್ಡನ್ನು ವಾಪಸ್ ಕೊಡ್ತೀವಿ ಅಂತೇಳಿ. ಹಾಗಾಗಿ ನಾವು ದುಡ್ಡು ಕಟ್ಟಿದ್ದೀವಿ, ನಾವು ಮೊದಲೇ ದುಡ್ಡು ಕಟ್ಟಿದ್ವಿ, ಆದರೂ ನಮಗೇನಾದರೂ ವಾಪಸ್ ಕೊಡ್ತಾರಾ ಅಂತ ಪ್ರಶ್ನೆಯನ್ನು ಕೇಳ್ತಿದ್ರಿ. ಆನಂತರ ಇನ್ನು LPD ಬಗ್ಗೆ ಸುಮಾರು ಜನ ಪ್ರಶ್ನೆಗಳನ್ನ ಕೇಳ್ತಿದ್ರಿ. ಆನಂತರ ಛಾಪಾ ಕಾಗದವನ್ನು ಕೇಳ್ತಿದ್ದಾರೆ ಯಾಕೆ ಅನ್ನುವ ಪ್ರಶ್ನೆಯನ್ನು ಸಹ ಕೇಳ್ತಿದ್ರಿ. ಮೊದಲನೇದಾಗಿ ಯಾವಾಗ ಅಳವಡಿಸಿ ಮುಗಿಬೋದು ಅಂತ ಅಂದರೆ, ಎಲ್ಲ ವೆಂಡರ್ಸು ಮತ್ತು KRDLನ ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಮಾಹಿತಿ ಸಿಕ್ಕಿದೇನಪ್ಪ ಅಂತಂದರೆ, ಮಾರ್ಚ್ ಒಳಗಡೆ ಎಲ್ಲ ರೈತ ಬಾಂಧವರಿಗೂ ಸೋಲಾರನ್ನು ಅಳವಡಿಸಿ ಮುಗಿಯುತ್ತೆ. ಆದ ಕಾರಣ ಯಾರೋ ರೈತರು ಲೇಟ್ ಆಗುತ್ತೆ ಅನ್ನೋ ಭಾವಿಸೋದು ಬೇಡ. ಮಾರ್ಚ್ ಒಳಗಡೆ ಆದಷ್ಟು ಪ್ರೋಸೆಸ್ ಮುಗೀತದೆ.
ಎರಡನೇದಾಗಿ ಏನು ಪ್ರಶ್ನೆ ಕೇಳ್ತಿದ್ರಿ ಅಂದರೆ, ನಮಗೂ ಏನಾದರೂ ದುಡ್ಡನ್ನು ವಾಪಸ್ ಕೊಡ್ತಾರಾ, ಅಳವಡಿಸೋದು ಗ್ಯಾರಂಟಿ ಇಲ್ವಾ ಅಂತೇಳಿ ಕೇಳ್ತಿದ್ರಿ. ಈ ಮೆಸೇಜನ್ನು ನೋಡಿ, ಇದು ಸಹ ಗೌರ್ಮೆಂಟಿಂದ ಹೊರಡಿಸಿದಂಥ ಮೆಸೇಜು. ಇದು ಯಾರಿಗೆ ಅಪ್ಲೈ ಆಗುತ್ತೆ ಅಂತಂದರೆ, 30ನೇ ತಾರೀಕು ಲಾಸ್ಟ್ ಡೇಟ್ ಇತ್ತು, ಆದರೂ ಪಾವತಿಸದೆ 31ನೇ ತಾರೀಕು ಪಾವತಿಸಿದಾರಲ್ಲ ಅವ್ರಿಗೆಲ್ಲ ಇದು ಅಪ್ಲೈ ಆಗುತ್ತೆ. ಯಾರೆಲ್ಲ 30ರ ಒಳಗೆ ಪಾವತಿ ಮಾಡಿದರೋ ಅವರಿಗೆ ಇದು ಅಪ್ಲೈ ಆಗಲ್ಲ. ಯಾರೆಲ್ಲ 31ನೇ ತಾರೀಕು ಪಾವತಿ ಮಾಡಿದರೋ ಅವರಿಗೆ ಏನಾದರೂ ಅಳವಡಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂದರೆ ಬಡ್ಡಿ ಇಲ್ಲದೆ ಅವರಿಗೆ ಹಣವನ್ನು ವಾಪಸ್ ನೀಡ್ತೀವಿ ಅಂಥೇಳಿ ಇದೊಂದು ಷರತ್ತನ್ನು ವಿಧಿಸಿದ್ದಾರೆ. ಆನಂತರ ಕೆಲವೊಬ್ಬರಿಗೆ ಫೋನ್ ಮಾಡಿ ಛಾಪಾ ಕಾಗದವನ್ನು ಕೇಳ್ತಿದ್ದಾರೆ. ಅದು ಯಾಕಪ್ಪ ಅಂತ ಅಂದರೆ, ಈಗ ಕಳೆದ ಬಾರಿ ಛಾಪಾ ಕಾಗದ ಕೇಳ್ತಿರಲಿಲ್ಲ, ಆದರೆ ಈ ಬಾರಿ ಇದು ಛಾಪಾ ಕಾಗದವನ್ನು ಕಂಪಲ್ಸರಿಯಾಗಿ ಕೇಳ್ತಿದ್ದಾರೆ. ಇದರ ಉದ್ದೇಶ ಏನಂತ ಅಂದರೆ, ಈ ಏನು ಸೋಲಾರ್ನ ಅಳವಡಿಸಿಕೊಳ್ಳುತ್ತಿರ್ತಕ್ಕಂತಹ ರೈತರೆಲ್ಲರೂ ಈ ರೀತಿಯಾದಂತಹ ಮುಚ್ಚಳಿಕೆ ಪತ್ರವನ್ನು ಕೊಡಬೇಕಾಗತ್ತೆ. ಈ ಛಾಪಾ ಕಾಗದದಲ್ಲಿ ಫ್ರಮ್ಮಲ್ಲಿ ರೈತರ ಅಡ್ರೆಸ್ಸು ಮತ್ತು ಟೂ ಅಲ್ಲಿ ಏನು AEE ಅವರ ಅಡ್ರೆಸ್ಸನ್ನು ಹಾಕಿ ನಾವು ಇದನ್ನು ಟೈಪ್ ಮಾಡಿಸಿ ಕೊಡಬೇಕಾಗತ್ತೆ. ಇದನ್ನು ಏನಕ್ಕೆ ಕೇಳ್ತಿದ್ದಾರೆ ಅಂತ ಅಂದರೆ, ಏನು ಕುಸುಮ್ ಬಿ ಯೋಜನೆಯಡಿ ನಾವು ಸೋಲಾರ್ ಪಂಪ್ ಸೆಟ್ಗಾಗಿ ಅರ್ಜಿಯನ್ನು ಹಾಕಿದ್ದೀವಿ, ನಮ್ಮ ಅರ್ಜಿ ನಂಬರನ್ನು ಹಾಕಿದ್ದೀವಿ. ನಂತರ ನಾವು ರಾಜ್ಯ ಸರ್ಕಾರದಿಂದ 50%, ಕೇಂದ್ರ ಸರ್ಕಾರದಿಂದ 30% ಏನು ಸಹಾಯಧನದೊಂದಿಗೆ ನಾವು DC ಸೌರ ಪಂಪ್ಸೆಟ್ಟನ್ನು ಪಡಿತಾ ಇದ್ದೀವಿ. ಹಾಗಾಗಿ ಈ ಪಂಪ್ಸೆಟ್ಟನ್ನು ಪಡೆದ ನಂತರ ಮತ್ತೆ ನಾವು ಆ ಪಂಪ್ಸೆಟ್ಗೆ ನಾವು ನೇರವಾಗಿ ವಿದ್ಯುತ್ ಸಂಪರ್ಕವನ್ನು ಪಡೆಯಲ್ಲ ಅಂಥೇಳಿ ಮುಚ್ಚಳಿಕೆಯನ್ನು ಬರೆದುಕೊಡ್ಬೇಕಾಗತ್ತೆ. ಸೋಲಾರ್ ಪಂಪ್ಸೆಟ್ಟನ್ನು ಕೊಡ್ತಾ ಇರೋ ಉದ್ದೇಶವೇ ವಿದ್ಯುತ್ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಬೇಕು ಅನ್ನೋ ಉದ್ದೇಶ. ಹಾಗಾಗಿ ಈ ಮುಚ್ಚಳಿಕೆಯನ್ನು ಬರೆಸ್ಕೊಳ್ತಿದ್ದಾರೆ. ಇದಾದ ನಂತರ ನಮ್ಮ ಆರ್ಡರು ಓಕೆ ಆಗುತ್ತೆ. ನಂತರದಲ್ಲಿ ಎಲ್ಲ ಐಟಮ್ಸು ಬರುತ್ತೆ. ನಂತರ ಅದು ಇನ್ಸ್ಟಾಲೇಷನ್ನು ಮುಗಿಯುತ್ತೆ. ಇನ್ನು ರೈತ ಬಾಂಧವರೇ, ಎಲ್ಲರೂ LPD ಬಗ್ಗೆ ಪ್ರಶ್ನೆಯನ್ನು ಕೇಳ್ತಿದ್ರಿ. ಈ LPD ಈಗ ಒಂದು ಅಪ್ಡೇಟ್ ಏನಂತ ಅಂದರೆ, ಕಳೆದ ಬಾರಿ ಮೋಟ್ರಲ್ಲಿ ಇರ್ತಿತ್ತು, ಆದರೆ ಈ ಸಲ ಕಂಟ್ರೋಲರಲ್ಲಿ ಅದನ್ನು ಸೆಟ್ ಮಾಡಲಿಕ್ಕೆ ಆಪ್ಷನ್ ಇದೆಯಂತೆ. ಹಾಗಾಗಿ ನೀವೇನು ತೊಂದರೆ ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅವರು ಏನು ಇನ್ಸ್ಟಾಲೇಷನ್ಗೆ ಬಂದಾಗ ನಿಮಗೆ ಎಷ್ಟು LPD ಬೇಕು ಅನ್ನೋದನ್ನು ಹೇಳಿದ್ರೆ ಅಷ್ಟನ್ನು ಕಂಟ್ರೋಲರಲ್ಲಿ ಫಿಕ್ಸ್ ಮಾಡಿ ಕೊಡ್ತಾರೆ ಅಂಥೇಳಿ ಅಪ್ಡೇಟನ್ನು ಮಾಡಿದ್ದಾರೆ. ನಿಮ್ಮ ನೀರಿನ ಅವಶ್ಯಕತೆಯನ್ನು ನೋಡಿಕೊಂಡು 5 HP, 7.5 HP, 10 HP ಇಷ್ಟರಲ್ಲಿ ನಿಮಗೆ ಎಷ್ಟು LPD ಬೇಕಾಗಬಹುದು ಅನ್ನೋದನ್ನು ಗಮನದಲ್ಲಿಟ್ಕೊಂಡು, LPD ಅಂದರೆ ಲೀಟರ್ ಪರ್ ಡೇ ಅಂತೇಳಿ ಅದನ್ನು ಗಮನದಲ್ಲಿಟ್ಕೊಂಡು ಇದರಲ್ಲಿ ಯಾವ್ದು ಬೇಕು ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ಲಿಸ್ಟನ್ನು ಗಮನಿಸಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ.